ಮಾತೇ ಹೊರಡ್ತಾ ಇಲ್ಲ ಸರ್, ನನಗೆ ತುಂಬ ನರ್ವಸ್ ಆಗಿದೆ ಆ್ಯಕ್ಚುಲಿ. ನಾನು ದುಬೈಲಿ ಒಂದು ಶೋ ಆಗಿದ್ರು ಕೂಡ ಆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಯಾವ ಥರ ಇರುತ್ತೆ ರೆಸ್ಪಾನ್ಸ್ ಅಂತ ತುಂಬ ತುಂಬ ಒಂದು ಕಾತುರದಿಂದ ಕಾಯ್ತಾ ಇದ್ದೆ. ಬಟ್ ಇವತ್ತು ನನಗೆ ಮನಸ್ಸು ತುಂಬ ಹಗುರ ಆಗಿದೆ. ಈಗ ಎಲ್ಲ ಪೇರೆಂಟ್ಸು, I mean, ಎಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ ಬಂದಂಥ ಎಲ್ಲ ಆಡಿಯನ್ಸನ್ನು. ಖಂಡಿತವಾಗ್ಲೂ ಇದು ಪೇರೆಂಟ್ಸ್ ಮಕ್ಕಳನ್ನ ಕರ್ಕೊಂಡು ಬಂದು ನಾವು ಸಿನಿಮಾ ಥಿಯೇಟ್ರಲ್ಲಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ನಮ್ಮ ಮೊದಲನೇ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ಅರುಣ ಮುಕ್ತ ಅವರು ಅವರ ಸ್ಕ್ರಿಪ್ಟಲ್ಲಿ ಗೆದ್ದಿದ್ದಾರೆ ಆ್ಯಂಡ್ ನನ್ನ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. I am feeling so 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 relaxed and happy. ಇನ್ನೊಂದು ಇನ್ನೊಂದು ಹತ್ತು ಪಟ್ಟು ಎನರ್ಜಿ ಜಾಸ್ತಿ ಆಗಿದೆ ಇವತ್ತು ನನಗೆ. ಇನ್ನೊಂದಷ್ಟು ಹೊಸ ಸಿನಿಮಾಗಳು, ಹೊಸ ಕತೆಗಳು, ಅದ್ರ ಮುಖಾಂತರ ನಿಮ್ಮ ಮುಂದೆ ಮತ್ತೆ ಫುಲ್ ಫ್ಲೆಜ್ಡ್ ಹೀರೋ ಆಗಿ, I mean ನಾಯಕ ನಟನಾಗಿ ನಿಮ್ಮ ಮುಂದೆ ಸದ್ಯದಲ್ಲೇ ಬರ್ತೀನಿ. ದಯವಿಟ್ಟು ಎಲ್ಲರೂ ನಾಳೆನೆ, ಅಂದ್ರೆ ಜುಲೈ ಹತ್ತೊಂಬತ್ತನೇ ತಾರೀಕು vidyarthi vidyarthiniyare ಸಿನಿಮಾ ರಾಜ್ಯಾದ್ಯಂತ ನೂರ ನಲವತ್ತೊಂದು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇದು ಹೊಸಬರಿಗೆ, ಅಂದ್ರೆ ಹೊಸ ಸಿನಿಮಾ ತಂಡಕ್ಕೆ ಸಿಕ್ಕಿರುವಂತ ಮೊದಲನೇ ಗೆಲುವು. ಆ ಆ, ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸ್ ಅಲ್ಲಿ ಏನ್ ನೋಡ್ತಾ ಇದ್ವಿ, I mean cinema cine news ಅಲ್ಲಿ ಏನ್ ನೋಡ್ತಾ ಇದ್ವಿ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ಆ ನಮಗೆ ಇಷ್ಟು ಥಿಯೇಟರ್ ದಕ್ಕಿರೋದೇ ನಾವು ಒಂದು ಮೊದಲನೇ ಗೆಲುವಿನ ಹೆಜ್ಜೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೂರ ನಲವತ್ತೊಂದು theatre across Karnataka cinema release ಆಗ್ತಾ ಇದೆ. ಅಂಡ್ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಜುಲೈ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕೆ ದಯವಿಟ್ಟು ಟಿಕೆಟ್ಸ್ನ ಬುಕ್ ಮಾಡಿಕೊಂಡು ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಸಿ. ಸಿನಿಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಪೇರೆಂಟ್ಸ್ಗಳು ಮತ್ತೆ ತಮ್ಮ ಮಕ್ಕಳುಗಳು ಆ, ಎಲ್ಲರೂ ಒಟ್ಟಿಗೆ ಕೂತು ಇಡೀ ಫ್ಯಾಮಿಲಿ ಸಮೇತ ಈ ಸಿನಿಮಾನ ನೋಡ್ಬೋದಂತ ಸಿನಿಮಾ ನನ್ನ ಕಡೆಯಿಂದ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಸಿನಿಮಾ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದವೇ ನನಗೆ ಸ್ಫೂರ್ತಿ. Thank you so much. Love you all, everyone. Thank you, thank you all YouTubers. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಮೂರನೇ ಸಿನಿಮಾ vidyarthi vidyarthiniyare ಇವತ್ತು ಪ್ರೀಮಿಯರ್ ಶೋ ನೋಡಿದೆ, ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ರಿವ್ಯೂಸ್ ಬಂದಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ನಾಳೆ ಜುಲೈ ನೈನ್ಟೀನ್ತ್ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ, ನೀವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ. Thank you.